ಸುದ್ದಿ ಅದನ್ನ ಗ್ಯಾಂಗ್ ಮನ್ ನೋಡಿ ಅವರನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸ್ತಾರೆ ಅನ್ನುವ ಹಿನ್ನೆಲೆಯಲ್ಲಿ ಜನರಿಗಿರುವ ಆತಂಕ ಏನಂತ ಹೇಳಿದ್ರೆ ಪೊಲೀಸರು ಆ ಗ್ಯಾಂಗ್ ಮನ್ ಮೇಲೆ ಕಾಯ್ತಾ ಇರುವಂತಹ ಗ್ಯಾಂಗ್ ಮ್ಯಾನ್ ಮೇಲೆ ಕೇಸನ್ನು ಹಾಕಿದ್ದಾರೆ ಮತ್ತು ಪ್ರಾಯ ಎಷ್ಟೇ ಆದರೂ ಕೂಡ ಈ ಅಪರಾಧ ಮಾಡಿದವರನ್ನ ಬಿಟ್ಟಿದ್ದಾರೆ ನೂರು ರೂಪಾಯಿ ದಂಡ ಹಾಕಿ ಬಿಟ್ಟಿದ್ದಾರೆ ಅನ್ನುವಂಥ ವ್ಯಾಪಕವಾದ ಸುದ್ದಿ ಜನರಲ್ಲಿ ಆತಂಕವನ್ನುಂಟು ಉಂಟು ಮಾಡುವಂತಹ ಒಂದು ಪರಿಸ್ಥಿತಿಗಳು ನಿರ್ಮಾಣ ನಿರ್ಮಾಣವಾದದನ್ನ ಕಂಡು ನಾನಿವತ್ತು ನಮ್ಮಲ್ಲಿರುವಂಥ ಜನಪ್ರತಿನಿಧಿಗಳು ಮತ್ತು ಸ್ನೇಹಿತರ ಜೊತೆ ಇಲ್ಲಿ ಪರಿಶೀಲನೆ ಮಾಡಲಿಕ್ಕೆ ಬಂದೆ ನಾನು ಈ ಮೂಲಕ ಸರ್ಕಾರಕ್ಕೆ ವರಿಷ್ಠ ಪೊಲೀಸ್ ಅಧಿಕಾರಿಗಳಿಗೆ ಆಗ್ರಹಪಡಿಸುವುದೇನೆಂದರೆ ಒಬ್ಬ ಗ್ಯಾಂಗ್ ಮನ್ನು ಇದರ ರಕ್ಷಣೆಗೋಸ್ಕರ ಕಾಯುತ್ತಿರುವವನ ಮೇಲೆ ನೀವು ಕೇಸ್ ದಾಖಲು ಮಾಡಿದರೆ ಮತ್ತು ಅಪರಾಧಗಳಿಗೆ ನೂರು ರೂಪಾಯಿ ದಂಡ ಹಾಕುವಂಥ ಪ್ರಕರಣ ದಾಖಲು ಮಾಡಿದರೆ ಮುಂದಿನ ದಿನಗಳಲ್ಲಿ ರೈಲ್ವೆ ಸುರಕ್ಷತೆ ಬಗ್ಗೆ ಇರುವಂಥ ಜನರ ಆತಂಕಕ್ಕೆ ಯಾರು ಉತ್ತರ ಕೊಡಬೇಕು ಅನ್ನುವಂಥ ಚರ್ಚೆಗಳಿದೆ ಆ ಹಿನ್ನೆಲೆಯಲ್ಲಿ ನಾನು ಆಗ್ರಹಪಡಿಸೋನು ಆ ಗ್ಯಾಂಗ್ ಮನ್ ಕಾದದ್ದೇ ತಪ್ಪು ಅಂತ ಹೇಳಲಿಕ್ಕಾಗುವುದಿಲ್ಲ ಉದಾಹರಣೆಗೆ ಪೊಲೀಸರು ಯಾವುದಾದ್ರೂ ಪ್ರಕರಣದಲ್ಲಿ ಒಬ್ಬ ಆರೋಪಿಯನ್ನು ಹಿಡಿತಾರೆ ಅಂತೇಳಿ ಆದರೆ ನೀವು ಆ ಪೊಲೀಸರ ಮೇಲೆ ಕೇಸ್ ದಾಖಲೆ ಮಾಡಿದರೆ ಅದು ಅಪಾಯಕಾರಿ ಸನ್ನಿವೇಶ ಪರಿಸ್ಥಿತಿಗಳಾಗುತ್ತೆ ದಯವಿಟ್ಟು ಅದನ್ನ ಈ ಸಮಗ್ರ ತನಿಖೆ ಮಾಡಬೇಕು ಮತ್ತೆ ಲಾಕ್ನ ರೈಲ್ವೆ ಟ್ರಾಕಿನ ಲಾಕ್ ಅನ್ನು ಬಿಡಿಸಲಿಕ್ಕೆ ಬಂದವರು ಯಾವಷ್ಟೇ ಪ್ರಾಯದವರಾಗಿರಲಿ ಯಾವ ಧರ್ಮ ಯಾವ ಜಾತಿ ಯಾವ ವರ್ಗ ಪ್ರಶ್ನೆ ಅಲ್ಲ ಇದೊಂದು ರಾಷ್ಟೀಯ ದುರಂತ ಒಂದು ಸನ್ನಿವೇಶ ಪ್ರಕರಣ ನಡೀತಾ ಇದೆ ಈ ಹಿನ್ನೆಲೆಯಲ್ಲಿ ಹಿಂದೆ ಯಾರಿದ್ದಾರೆ ಇನ್ನು ಈ ಲಾಕ್ ತಗಿಲಿಕ್ಕೆ ಕಾರಣ ಏನು ಮತ್ತು ಅದರ ಹಿಂದಿರುವಂತಹ ಶಕ್ತಿಗಳೇನು ಅನ್ನೋದನ್ನು ಕೂಡ ಸಮಗ್ರವಾಗಿ ತನಿಖೆ ಮಾಡಿ ಆ ಗ್ಯಾಂಗ್ ಮನ್ ನಿರಪರಾಧಿಯಾಗಿದ್ದರೆ ಅವನ ರಕ್ಷಣೆ ಮಾಡಿದ್ದು ಪ್ರಯಾಣಿಕರ ಸುರಕ್ಷತೆ ದೃಷ್ಟಿಯಿಂದ ರೈಲ್ವೆ ಸುರಕ್ಷತೆ ದೃಷ್ಟಿಯಿಂದ ಹಳ್ಳಿಗಳ ಸುರಕ್ಷತೆ ದೃಷ್ಟಿಯಿಂದ ಆರೋಪಿಗಳು ಹಿಡಿದದ್ದೇ ತಪ್ಪು ಅಂತ ಭಾವಿಸಬಾರದು ಬದಲಾಗಿ ಅವನ ಮೇಲೆ ಪ್ರಕರಣಗಳನ್ನು ಏನಾಗಿದೆ ಅನ್ನೋದು ಸೇರಿದಂತೆ ಯೋಚನೆ ಮಾಡಿ ಅವನು ತನ್ನ ರಕ್ಷಣೆಗೋಸ್ಕರ ಕರ್ತವ್ಯ ನಿರತನಾಗಿದ್ದರೆ ಆಮೇಲೆ ಪ್ರಕರಣವನ್ನು ವಾಪಸ್ ಹೊಡಿಬೇಕು ಮತ್ತು ಈ ಲಾಕ್ ಅನ್ನು ತಗಿಲಿಕ್ಕೆ ಬಂದಂತ ಯಾರೇ ಪ್ರಾಯದವರಾಗಿರ್ಲಿ ಅವರು ಹಿಂದೆ ಯಾರಿದ್ದಾರೆ ಅನ್ನುವಂಥ ಸಮಗ್ರ ತನಿಖೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡುತ್ತೇನೆ ವಿನಾಕಾರಣ ರೈಲ್ವೆ ಸುರಕ್ಷತೆಗೆ ಧಕ್ಕೆ ತರುವಂತಹ ವಾತಾವರಣಗಳು ನಿರ್ಮಾಣ ಆದರೆ ಅಂತ ಆತಂಕಕಾರಿ ಪರಿಸ್ಥಿತಿಗಳು ಬಂದಾಗ ಏನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡ್ತೇವೆ